ಪಂದ್ಯ ಮುಗಿದ 1 ಗಂಟೆಯ ನಂತರ ಪ್ರಶಸ್ತಿಯನ್ನ ವಿತರಣೆ ಮಾಡಲಾಯಿತು. ಇನ್ನು ಫಸ್ಟ್ ಪಾಕ್ ಆಟಗಾರರಿಗೆ ರನ್ನರ್ ಅಪ್ ಪ್ರಶಸ್ತಿಯನ್ನ ವಿತರಣೆ ಮಾಡಲಾಯಿತು. ಪಂದ್ಯ ಮುಗಿದ 1 ಗಂಟೆಯ ನಂತರ ಪ್ರಶಸ್ತಿ ವಿತರಣೆ ಮಾಡಲಾಯಿತು. ಫಸ್ಟ್ ಪಾಕ್ ಆಟಗಾರರಿಗೆ ರನ್ನರ್ ಅಪ್ ಪ್ರಶಸ್ತಿಯನ್ನ ವಿತರಣೆ ಮಾಡಲಾಯಿತು. ಪಾಕ್ ಆಟಗಾರರು ವೇದಿಕೆ ಮೇಲೆ ಬಂದಾಗ ಜೈಕಾರವನ್ನ ಕೂಗಲಾಯಿತು. ಮೋದಿ ಮೋದಿ, India India ಎನ್ನುವಂತಹ ಜಯಘೋಷವನ್ನ ಕೂಗಲಾಯಿತು. ಇದರಿಂದ ಪಾಕ್ ಆಟಗಾರರಿಗೆ ತೀವ್ರ ಮುಜುಗರ ಉಂಟಾಯಿತು. ರನ್ನರ್ ಅಪ್ ನಗದು ಬಹುಮಾನಕ್ಕೆ ಸಲ್ಮಾನ್ ಅಲಿ ಅಘಾ ಬಂದಿದ್ರು. ಹಾಗೆ ಚೆಕ್ ಸ್ವೀಕಾರದ ಬಳಿಕ ಅದನ್ನ ಪಾಕ್ ನಾಯಕ ಎಸೆದಿದ್ದಾರೆ. ಟ್ರೋಫಿ ಗೆದ್ರೂ ಕೂಡ ಸ್ವೀಕರಿಸದೆ ಪಾಕ್ಗೆ ಮಂಗಳಾರತಿಯನ್ನ ಕೂಡ ಮಾಡಿದ್ರು. ಭಾರತ ಆಟಗಾರರ ವರ್ತನೆಗೆ ದೇಶವಾಸಿಗಳು ಪ್ರಶಂಸೆಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಟ್ರೋಫಿ ಇಲ್ಲದಿದ್ರೂ ಮೈದಾನದಲ್ಲಿ ಭಾರತ ಆಟಗಾರರು ಸಂಭ್ರಮವನ್ನ ವ್ಯಕ್ತಪಡಿಸಿದ್ರು. ಎಸ್, ನೋಡಿ, ರನ್ನರ್ ಅಪ್ ಪಂದ್ಯ ಮುಗಿತು. ಪಂದ್ಯ ಮುಗಿದ ಬಳಿಕ 1 ಗಂಟೆಯ ನಂತರ ಪ್ರಶಸ್ತಿಯನ್ನ ವಿತರಣೆ ಮಾಡಲಾಯಿತು. ಫಸ್ಟ್ ಪಾಕ್ ಆಟಗಾರರಿಗೆ ರನ್ನರ್ ಅಪ್ ಪ್ರಶಸ್ತಿಯನ್ನ ವಿತರಣೆ ಮಾಡಲಾಗುತ್ತೆ. ಚೆಕ್ ಕೂಡ ಕೊಡಲಾಗತ್ತೆ. ಅಂದ್ರೆ ರನ್ನರ್ ಅಪ್ ನಗದು ಬಹುಮಾನಕ್ಕೆ ಸಲ್ಮಾನ್ ಅಲಿ ಅಘಾ ಅವರು ಬರ್ತಾರೆ, ಚೆಕ್ ಸ್ವೀಕಾರ ಮಾಡ್ತಾರೆ. ಆದರೆ ಚೆಕ್ ಸ್ವೀಕಾರದ ಬಳಿಕ ಪಾಕ್ ನಾಯಕ ಅದನ್ನ ಎಸಿತಾರೆ. ಅದಾದ ನಂತರ ಇದಕ್ಕೆ ತಿರುಗೇಟು ಕೊಡಲೇಬೇಕು ಅಂತ ಭಾರತ ಮುಂದಾಗಿರುವಂಥದ್ದು. ಹಾಗೆ ಟ್ರೋಫಿಯನ್ನ ಗೆದ್ರೂ ಕೂಡ ಟ್ರೋಫಿಯನ್ನ ಸ್ವೀಕಾರ ಮಾಡಲಿಲ್ಲ. ಇದೇ ಕಾರಣ ಟ್ರೋಫಿಯನ್ನ ಯಾಕೆ ಸ್ವೀಕಾರ ಮಾಡಲಿಲ್ಲ? ಇನ್ನು ಭಾರತೀಯ ಆಟಗಾರರ ವರ್ತನೆಗೆ ಇಡೀ ದೇಶವಾಸಿಗಳು ಅಂದ್ರೆ ಭಾರತೀಯರು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ರು. ಟ್ರೋಫಿ ಇಲ್ಲದೆ ಹೋದ್ರೂ ಕೂಡ ಭಾರತ ಆಟಗಾರರ ಸಂಭ್ರಮ ಮುಗಿಲು ಮುಟ್ಟಿತ್ತು ಅಂತಾನೆ ಹೇಳ್ಬೋದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಪ್ರತಿಯೊಬ್ಬ ಆಟಗಾರರು ಕೂಡ ಕುಣಿದು ಕುಪ್ಪಳಿಸಿದ್ದಾರೆ ಅಂತಾನೆ ಹೇಳ್ಬೋದು. final ಮ್ಯಾಚ್ನಲ್ಲಿ ಪಾಕ್ಗೆ ತೀವ್ರ ಮುಖಭಂಗ ಉಂಟಾಗಿದೆ. 9ನೇ ಬಾರಿಗೆ ಏಷ್ಯಾ ಕಪ್ ಮುಡಿಗೇರಿಸಿಕೊಂಡಿದೆ ಭಾರತ. 1984ರಿಂದ 2018, 2025ರ ಒಂದು ಒಳನೋಟು ನೋಡ್ತಾ ಹೋಗೋಣ ಬ್ರೇಕಿಂಗ್ ಮೂಲಕ. final ಮ್ಯಾಚ್ನಲ್ಲಿ ಪಾಕ್ಗೆ ತೀವ್ರ ಮುಖಭಂಗ ಉಂಟಾಗಿದೆ. 9ನೇ ಬಾರಿಗೆ ಏಷ್ಯಾ ಕಪ್ ಮುಡಿಗೇರಿಸಿಕೊಂಡ ಭಾರತ. 1984, 1988, 1990, 91, 95 ಹಾಗೆ 2010, 2018 ಏಕದಿನ, 2016ರಲ್ಲಿ 2023ರಲ್ಲಿ ಏಕದಿನ ಪಂದ್ಯ, 2025ರಲ್ಲಿ T20ಯಲ್ಲಿ ಗೆಲುವನ್ನು ಸಾಧಿಸಿರುವಂಥದ್ದು. ಯಾವ್ಯಾವ ವರ್ಷದಲ್ಲಿ ಗೆದ್ದಿರುವಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ತಾ ಇದ್ದೀವಿ. 2016ರಲ್ಲಿ T20 ಆವೃತ್ತಿಯಲ್ಲಿ ಪ್ರಶಸ್ತಿಯನ್ನು ಗೆದ್ದಿತ್ತು ಭಾರತ. 1984ರಿಂದ 2025ರವರೆಗೂ ಕೂಡ ಸತತವಾಗಿ 9 ಬಾರಿ ವಿಶ್ವಕಪ್ T20 ಒಂದು ಕಿರೀಟವನ್ನು ತನ್ನದಾಗಿಸಿಕೊಂಡಿರುವಂಥದ್ದು, ಮುಡಿಗೇರಿಸಿಕೊಂಡಿರುವಂಥದ್ದು ಭಾರತ ಟೀಮ್. Team ಇಂಡಿಯಾಗೆ BCCI big gift ಅನ್ನ ನೀಡಿದೆ. ಪಾಕ್ ಪಡೆ ಬಗ್ಗು ಬಡಿದಂತಹ ಭಾರತೀಯ ಆಟಗಾರರಿಗೆ ಒಂದು big gift ಅನ್ನ ನೀಡಿದೆ BCCI. ಬಿಸಿಸಿಐನಿಂದ Team ಇಂಡಿಯಾಗೆ big gift. ಪಾಕ್ ಪಡೆ ಬಗ್ಗು ಬಡಿದ ಭಾರತೀಯ ಆಟಗಾರರು. ಭಾರತ ಮತ್ತೊಮ್ಮೆ ಏಷ್ಯನ್ ಚಾಂಪಿಯನ್ ಪಟ್ಟವನ್ನ ಮುಡಿಗೇರಿಸಿಕೊಂಡಿದೆ. 3 ಬಾರಿ ಪಾಕ್ ಪಡೆಯನ್ನ ಸೋಲಿಸಿದೆ ಭಾರತ. ಈ ಬಾರಿ 2025ರ ಆವೃತ್ತಿಯಲ್ಲಿ ಮೊದಲ ಸುತ್ತಿನ ಪಂದ್ಯದಲ್ಲಿ ಭಾರತಕ್ಕೆ 7 ವಿಕೆಟ್ಗಳ ಜಯ ಸಿಕ್ಕಿರುವಂಥದ್ದು. ದ್ವಿತೀಯ ಸುತ್ತಿನಲ್ಲಿ Team ಇಂಡಿಯಾಗೆ 6 ವಿಕೆಟ್ಗಳ ಗೆಲುವು ಸಿಕ್ಕಿರುವಂಥದ್ದು. ಇದೀಗ ಫೈನಲ್ ಪಂದ್ಯದಲ್ಲಿ 5 ವಿಕೆಟ್ಗಳ ಜಯವನ್ನ ಸಾಧಿಸಿದೆ ಭಾರತ. ಈ ಮೂಲಕ ಪಾಕ್ ವಿರುದ್ಧ ಭಾರತಕ್ಕೆ ಹ್ಯಾಟ್ರಿಕ್ ಗೆಲುವು ಕೂಡ ಸಿಕ್ಕಂತಾಗಿದೆ. ಬಿಸಿಸಿಐನಿಂದ Team ಇಂಡಿಯಾಗೆ big gift ಕೂಡ ಸಿಕ್ಕಿರುವಂಥದ್ದು. ಪಾಕ್ ಪಡೆಯನ್ನ ಬಗ್ಗು ಬಡಿದಂತಹ ಭಾರತೀಯ ಆಟಗಾರರಿಗೆ BCCI Team ಇಂಡಿಯಾಗೆ ಒಂದು big gift ಅನ್ನ ನೀಡ್ತಾ ಇದೆ. ಆ ಗಿಫ್ಟ್ ಏನು ಅಂತ ನಾವಿಲ್ಲಿ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ನೋಡಿ, Pakistan ಭಾರತ ಎರಡರ ಒಂದು ಉಭಯ ದೇಶಗಳ ಪಂದ್ಯಾವಳಿಗಳನ್ನು ನಾವು ಗಮನಿಸ್ತಾ ಹೋಗೋದಾದ್ರೆ 3 ಬಾರಿ ಮುಖಾಮುಖಿ ಆಗಿರುವಂಥದ್ದು. ಮೊದಲ ಪಂದ್ಯದಲ್ಲಿ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ 7 ವಿಕೆಟ್ಗಳನ್ನ ಜಯ ಸಾಧಿಸಿತ್ತು ಭಾರತ. ಇನ್ನು ಎರಡನೇ ಸುತ್ತಿನಲ್ಲಿ Team ಇಂಡಿಯಾಗೆ 6 ವಿಕೆಟ್ಗಳ ಗೆಲುವನ್ನ ಕೂಡ ಸಿಕ್ಕಿತ್ತು. ಫೈನಲ್ ಪಂದ್ಯದಲ್ಲಿ 5 ವಿಕೆಟ್ಗಳ ಜಯವನ್ನ ಕೂಡ ಸಾಧಿಸಿದೆ ಭಾರತ. ಈ ಮೂಲಕ ಪಾಕ್ ವಿರುದ್ಧ ಭಾರತಕ್ಕೆ ಹ್ಯಾಟ್ರಿಕ್ ಗೆಲುವು ಕೂಡ ಸಿಕ್ಕಂತಾಗಿರುವಂಥದ್ದು. ಹ್ಯಾಟ್ರಿಕ್ ಗೆಲುವು ಸಾಧಿಸಿದಂತಹ Team ಇಂಡಿಯಾಗೆ BCCI ಗಿಫ್ಟ್ ನೀಡ್ತಾ ಇದೆ. ಭಾರತಕ್ಕೆ BCCI 21 ಕೋಟಿ ರೂಪಾಯಿ ಬಹುಮಾನ ಘೋಷಣೆ ಮಾಡಿದೆ. ಈ ಬಹುಮಾನವು ತಂಡದ ಮನೋಸ್ಥೈರ್ಯ ಹೆಚ್ಚಿಸುವುದಲ್ಲದೆ ಭವಿಷ್ಯದಲ್ಲಿ ಯುವ ಆಟಗಾರರು ಇನ್ನಷ್ಟು ಉತ್ತಮ ಪ್ರದರ್ಶನವನ್ನ ನೀಡಲು ಸ್ಫೂರ್ತಿಯಾಗಲಿದೆ. BCCI ನಡೆಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ ಕ್ರಿಕೆಟ್ ಅಭಿಮಾನಿಗಳು.
ಎಸ್, ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿರುವಂಥದ್ದು Pakistan ದ ತಂಡದ ವಿರುದ್ಧ Team India. ಹೀಗಾಗಿ BCCI ಒಂದು ದೊಡ್ಡ ಮೊತ್ತ ಗಿಫ್ಟ್ ಅನ್ನ ನೀಡ್ತಾ ಇರುವಂಥದ್ದು, 21 ಕೋಟಿ ರೂಪಾಯಿ ಬಹುಮಾನವನ್ನ ನೀಡ್ತಾ ಇರುವಂಥದ್ದು. ಈ ಒಂದು ಬಹುಮಾನ ಏನಿದೆ, ಭವಿಷ್ಯದಲ್ಲಿ ಯುವ ಆಟಗಾರರು ಇನ್ನಷ್ಟು ಉತ್ತಮ ಪ್ರದರ್ಶನ ನೀಡೋಕೆ ಸ್ಫೂರ್ತಿ ಆಗ್ತಾ ಇರುವಂಥದ್ದು. BCCIನ ಈ ಒಂದು ನಿರ್ಧಾರಕ್ಕೆ ಕ್ರಿಕೆಟ್ ಅಭಿಮಾನಿಗಳು ಸಂತೋಷವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್, ಈ ಕುರಿತಂತೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಕಾನ್ಮನೆ. ಎಸ್ ಕಿರಣ್ ಕಾನ್ಮನೆ, ಇನ್ನ ನೋಡಿ ಫೈನಲ್ ಗೆದ್ರು ಕೂಡ ಭಾರತ ಟ್ರೋಫಿಯನ್ನ ಸ್ವೀಕಾರ ಮಾಡಿಲ್ಲ, ಟ್ರೋಫಿ ಮಂಗಮಾಯ ಆಗೋಗ್ಬಿಟ್ಟದೆ. ಏನು ಇದರ ಒಂದು ಒಳಗುಟ್ಟು? ಹಾಗೆ ಇನ್ನ ಚೆಕ್ ಅನ್ನ ನೀಡಿದ್ರೆ ಚೆಕ್ ಕೂಡ Pakistan ದ ಆಟಗಾರರು ಎಸೆದಿರುವಂಥದ್ದು. ಏನೆಲ್ಲ ಹೈಡ್ರಾಮಾ ಶುರುವಾಯಿತು ನಿನ್ನೆ, ಹೈಡ್ರಾಮಾ ನಡೀತು ನಿನ್ನೆ ಸ್ಟೇಡಿಯಂನಲ್ಲಿ.
ಹೌದು, ನಿನ್ನೆ ಏನು ಭಾರತ ಮತ್ತು Pakistan ನಡುವಿನ Asia Cup final ಪಂದ್ಯ ಬಹಳ ಒಂದು ರೀತಿಯಲ್ಲಿ ಕುತೂಹಲ ಮ್ಯಾಚ್ ಆಗಿತ್ತು. ಅದರ ನಂತರವಾಗಿ ಒಂದು ಕೆಲವಷ್ಟು ಹೈಡ್ರಾಮ್ಗಳಿಗೂ ಸಹ ಕಾರಣ ಆಗಿರುವಂತದ್ದು. ಈ ಹಿಂದೆ ನಡೆದಿರ್ತಕ್ಕಂಥ ಲೀಗ್ ಹಂತದ ಪಂದ್ಯಗಳಲ್ಲೂ ಸಹ ಭಾರತ Pakistan ನಡುವೆ ಒಂದು ಪಂದ್ಯ ಮುಗಿದ ನಂತರವಾಗಿ ಒಂದು ಆತ್ಮೀಯತವಾದ ಭೇಟಿ ನಡೆಯುತ್ತೆ. ಆ ಭೇಟಿಗಳು ಯಾವುದು ಕಂಡು ಬಂದಿಲ್ಲ. ತದನಂತರವಾಗಿ ನಿನ್ನೆ ಫೈನಲ್ ಪಂದ್ಯದಲ್ಲೂ ಸಹ ಅದೇ ರೀತಿಯಾಗಿರುವಂತದ್ದು. ಭಾರತ ಏನು ಕಪ್ಪನ್ನ ಗೆದ್ಕೊಳ್ಳುತ್ತೆ. ಗೆದ್ದ ನಂತರವಾಗಿ ಭಾರತ Pakistan ದ ಸಚಿವರೊಬ್ಬರ ಕೈಯಿಂದ ಏನು ಕಪ್ಪು ಟ್ರೋಫಿಯನ್ನು ತೆಗೆದುಕೊಳ್ಬೇಕಾಗಿತ್ತು. ಆದ್ರಿಂದ ಅದನ್ನ ನಿರಾಕರಿಸುತ್ತೆ. ನಿರಾಕರಿಸಿ ತಾವೇ ಒಂದ್ ರೀತಿ ಕಪ್ಪನ್ನ ಹಿಡ್ಕೊಂಡು ಹೋಗಿ ಒಂದ್ ರೀತಿ ಅಣುಕು ರೀತಿಯಲ್ಲಿ ಈ ಒಂದು ಸಂಭ್ರಮಾಚರಣೆಯನ್ನ ಮಾಡ್ತಾರೆ. ಇವೆಲ್ಲ ವಿಚಾರಗಳು ಸದ್ಯಕ್ಕೆ ನಿನ್ನೆ ಕಂಡು ಬಂದಿರ್ತಕ್ಕಂಥದ್ದು. ಏನು ಪಹಲ್ಗಾಮ್ ದಾಳಿಯಾಗಿತ್ತು, ದಾಳಿಯ ಪ್ರತೀಕಾರವಾಗಿ ಇವತ್ತು ಭಾರತ ನಿನ್ನೆ ಪಂದ್ಯವನ್ನು ಗೆದ್ಕೊಳ್ತು. ಆದ್ರೆ ಈ ಎಲ್ಲ ಪಂದ್ಯಗಳು ಒಂದ್ ರೀತಿಯಾಗಿ ಎರಡು ದೇಶಗಳ ನಡುವಿನ ಒಂದು ರಾಷ್ಟ್ರಗಳ ಆರ್ಥಿಕ ಮತ್ತೆ ಈ ಒಂದು ವೈರುಧ್ಯದ ವಿಚಾರಗಳನ್ನ ನಿನ್ನೆ ಎದ್ದು ಕಾಣುವಂತೆ ಮಾಡ್ತು ಸೋನ.
ಎಸ್, ಇನ್ನ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿದೆ ಅಂತಾನೆ ಹೇಳ್ಬೋದು ಭಾರತ Pakistan ದ ವಿರುದ್ಧ. ಇನ್ನು 21 ಕೋಟಿ ರೂಪಾಯಿ ಬಹುಮಾನವನ್ನ ಕೂಡ BCCI Bharat ತಂಡಕ್ಕೆ ನೀಡೋಕೆ ಮುಂದಾಗಿರುವಂಥದ್ದು. ಏನೆಲ್ಲ ಅಪ್ಡೇಟ್ಸ್ ಇದೆ ಈ ಕುರಿತಂತೆ?
ಎಸ್ ಹೌದು, ಏನು ಏಷ್ಯಾ ಕಪ್ ಗೆದ್ದ ತಂಡಕ್ಕೆ ಭಾರತ BCCIನಿಂದ 21 ಕೋಟಿ ರೂಪಾಯಿ ಅಷ್ಟು ಬಹುಮಾನವನ್ನ ನಿನ್ನೆ ಘೋಷಣೆಯನ್ನು ಮಾಡಿದ್ದಾರೆ. ಆ ಘೋಷಣೆ ಮಾಡಿದ 21 ಕೋಟಿ ರೂಪಾಯಿ ಬಹುಮಾನವನ್ನ ಪಹಲ್ಗಾಮ್ ದಾಳಿಯಿಂದ ಏನ್ ಸಂತ್ರಸ್ತರಿದ್ದು ಅವರಿಗೆ ಕೊಡುವಂತಹ ಕೆಲಸವನ್ನ ಈ ಸೂರ್ಯಕುಮಾರ್ ಯಾದವ್ ಅವರು ಈಗಾಗಲೇ ಆ ಹಣವನ್ನ ಅವ್ರಿಗೆ ಅವ್ರ ಕುಟುಂಬಕ್ಕೆ ಕೊಡ್ತೀನಿ ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ದಾರೆ.
Yes, thank you Kiran Kanmane, ತಮ್ಮೆಲ್ಲ ಡೀಟೇಲ್ಸ್ಗಾಗಿ ಧನ್ಯವಾದಗಳು.